ಸಿಎಂಗೂ ಶುರುವಾಯ್ತಾ ನವೆಂಬರ್ ಕ್ರಾಂತಿ ಆತಂಕ. ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿ ಆಗೋದು ಫಿಕ್ಸ್ ಅನ್ನೋದು ಇಲ್ಲಿ ಪ್ರಶ್ನೆ ಎದ್ದಿರುವಂತದ್ದು. ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಇಲ್ಲಿ ನವೆಂಬರ್ ಕ್ರಾಂತಿ ಸಿಎಂಗೂ ಕೂಡ ಶುರುವಾಯ್ತಾ? ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿ ಆಗೋದು ಫಿಕ್ಸ್ ಹಾಗಾದ್ರೆ? ದಲಿತ ನಾಯಕರ ರಹಸ್ಯ ಸಭೆ ಬಳಿಕ ಇಲ್ಲಿ ಸಿಎಂ ಅಲರ್ಟ್ ಆಗಿದ್ದಾರೆ. ಸಚಿವರನ್ನ ಕರೆಸಿ ಸಿಎಂ ಸಿದ್ದರಾಮಯ್ಯ ಮೀಟಿಂಗ್ ಕೂಡ ಮಾಡಿದ್ರು. ಪರಮೇಶ್ವರ್, ಮಹದೇವಪ್ಪ ಜೊತೆ ಸಿಎಂ ಮಾತುಕತೆ ನಡೆಸಿದ್ದಾರೆ. ನಿನ್ನೆ ಖಾಸಗಿ ಸ್ಥಳದಲ್ಲಿ ದಲಿತ ಸಚಿವರು ಕೂಡ ಸಭೆ ಮಾಡಿದ್ರು. ದಲಿತ ಸಚಿವರ ಸಭೆ ಬೆನ್ನಲ್ಲೇ ಈಗ ಸಿದ್ದರಾಮಯ್ಯ ಮೀಟಿಂಗ್ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ದಲಿತ ಸಚಿವರ ಜೊತೆ ಸಿಎಂ ಗುಪ್ತ ಸಭೆಯನ್ನ ಮಾಡಿದ್ರು. ಇನ್ನು ಸಂಪುಟ ಪುನರ್ರಚನೆ, ನಾಯಕತ್ವ ಬದಲಾವಣೆಯ ಬಗ್ಗೆ ಚರ್ಚೆ ಮಾಡಿರುವಂತದ್ದು. ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಈಗಾಗಲೇ ಮತ್ತೆ ನವೆಂಬರ್ ಕ್ರಾಂತಿಯ ಆತಂಕ ಇಲ್ಲಿ ಸಿಎಂಗೂ ಕೂಡ ಶುರುವಾಯ್ತಾ ಅನ್ನೋದು ಒಂದ್ ರೀತಿಯಾಗಿ ಪ್ರಶ್ನೆ ಎದ್ದಿರುವಂತದ್ದು. ಈಗಾಗಲೇ ದಲಿತ ಸಚಿವರ ಸಭೆ ಬೆನ್ನಲ್ಲೇ ಇನ್ನು ಸಿದ್ದರಾಮಯ್ಯ ಮೀಟಿಂಗ್ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ದಲಿತ ಸಚಿವರ ಜೊತೆ ಸಿಎಂ ಗುಪ್ತ ಸಭೆ ಕೂಡ ಮಾಡಿದ್ರು. ಈ ಸಂಪುಟ ಪುನರ್ರಚನೆ, ನಾಯಕತ್ವ ಬದಲಾವಣೆಯ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ಆಗಿದೆ ಅನ್ನೋದು ಮಾಹಿತಿಗಳು ಕೂಡ ಈಗ ಲಭ್ಯವಾಗ್ತಾ ಇದ್ದಾವೆ. ಹಾಗಾದ್ರೆ ಇಲ್ಲಿ ನವೆಂಬರ್ ಕ್ರಾಂತಿಯ ಆತಂಕ ಸಿಎಂಗೂ ಕೂಡ ಒಂದ್ ರೀತಿಯಾಗಿ ಗೊಂದಲ ಎದ್ದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ಕುವಾಡ, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದೀಪಾ, ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಇಲ್ಲಿ ನಿನ್ನೆಯೂ ಕೂಡ ಸಿಎಂ ಅವರು ಗುಪ್ತ ಸಭೆಯನ್ನ ಮಾಡಿದ್ದಾರೆ ದಲಿತ ದಲಿತ ನಾಯಕರ ಜೊತೆ. ಏನೆಲ್ಲ ಸಭೆಯಲ್ಲಿ ಚರ್ಚೆ ಆಯಿತು ದೀಪಾ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ನಿನ್ನೆ ಮೂರು ಜನ ಸಚಿವರುಗಳ ಸಭೆ ಬಳಿಕ ಒಂದಿಷ್ಟು ರಾಜ್ಯ ರಾಜಕೀಯದಲ್ಲಿ ಹೊಸ ರೀತಿಯಾದಂತಹ ಚರ್ಚೆಗಳು ಶುರುವಾಯಿತು. ಯಾಕಂದ್ರೆ ದಲಿತ ನಾಯಕರುಗಳು ಈ ರೀತಿಯಾದಂತಹ ಚರ್ಚೆಯನ್ನ ಯಾಕೆ ಮಾಡಿದ್ರು ಅನ್ನುವಂತಹದ್ದು ಕೂಡ ಸಹಜವಾಗಿ ಕೇಳಿ ಬಂದಂತಹ ಮಾತು. ಆದ್ರೆ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯಗೂ ಕೂಡ ಒಂದು ರೀತಿಯ ಆತಂಕ ಕಾಡಿದಂಗಿದೆ. ಹಾಗಾಗಿ ರಾತ್ರಿ ಸುಮಾರು ಹೊತ್ತು ದಲಿತ ಸಚಿವರುಗಳ ಜೊತೆ ಸಿಎಂ ಸಭೆಯನ್ನ ಮಾಡಿದ್ದಾರೆ. ಯಾಕೆ ಸಭೆ ಸೇರಿದ್ದು ಅನ್ನುವಂತಹ ಒಂದಿಷ್ಟು ಮಾಹಿತಿಯನ್ನ ಪಡೆದಿದ್ದಾರೆ. ಜೊತೆಗೆ ಮುಂಬರುವಂತಹ ನಾಯಕತ್ವ ವಿಚಾರ ಆಗಿರ್ಬೋದು ಅಥವಾ ಇನ್ನಿತರ ವಿಚಾರಗಳ ಬಗ್ಗೆ ಅವರು ಆ ದಲಿತ ಸಚಿವರುಗಳ ಜೊತೆ ಒಂದಿಷ್ಟು ಮಾತುಕತೆಯನ್ನ ನಡೆಸಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ದಲಿತ ಸಚಿವರ ಒಂದು ಸಭೆ ಇದೀಗ ರಾಜ್ಯ ರಾಜಕೀಯದಲ್ಲಿ ಅಷ್ಟೇ ಅಲ್ಲ, ಸಿಎಂಗೂ ಕೂಡ ಒಂದು ರೀತಿಯಾದಂತಹ ಆತಂಕ ಅಥವಾ ಥ್ರೆಟ್ ಅಂತಾನೆ ಹೇಳ್ಬೋದು. ಆ ರೀತಿಯಾದಂತಹ ಒಂದು ವಾತಾವರಣವನ್ನ ನಿರ್ಮಾಣ ಮಾಡಿರೋದಂತೂ ನಿಜ. ಹಾಗಾಗಿಯೇ ಆ ಸಚಿವರುಗಳನ್ನ ಕರೆದು ಮಾತನಾಡಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಇರುವಂತಹದ್ದು. ಅಂಕಿತಾ.
Thank you Deepa ನಿಮ್ಮೆಲ್ಲ ಮಾಹಿತಿಗೆ.